ಇಷ್ಟು ತಿಳ್ಕೊಳ್ಳಿ, ಜೀವನದಲ್ಲಿ ಅಸಂಭವ ಅನ್ನುವಂಥದ್ದು ಯಾವುದೂ ಇಲ್ಲ, ಅಸಾಧ್ಯ ಅನ್ನುವಂಥ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆಗಬಾರ್ದು ಏನೋ ಹೋಗಿರೋ ಥರ, ಜೀವನವೇ ಮುಗಿದೋಯ್ತು ಅನ್ನೋ ಥರ ತಲೆ ಮೇಲೆ ಕೈ ಹೊತ್ಕೊಂಡು ಖಿನ್ನರಾಗಿ ಮಾನಸಿಕವಾಗಿ ಡಿಪ್ರೆಷನ್ಗೆ ಒಳಗಾಗಿ ಕೂತ್ಕೊಂಡ್ಬಿಡ್ತೀವಲ್ಲ, ಇದು ಯಾಕೆ ಗೊತ್ತಾ? ಇದರಲ್ಲಿ ಹಿಂದೆ ಒಂದು ಸೈಕಾಲಜಿ ಕೆಲಸ ಮಾಡ್ತಾ ಇರುತ್ತೆ. ನಿಜವಾಗಿಯೂ ಅಂಥದ್ದು ಏನೂ ಆಗಿರಲ್ಲ. ಜೀವನದಲ್ಲಿ ಆಗಬಾರ್ದು ಯಾವುದು ಯಾರಿಗೂ ಯಾವಾಗಲೂ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ತಿಳ್ಕೊಳ್ಳಿ ಸ್ನೇಹಿತರೆ, ಎಲ್ಲರಿಗೂ ಆಗಿದ್ದೇ ನನಗೂ ಆಗಿರುತ್ತೆ. ಆದರೆ ನನಗೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನುವಂಥದ್ದನ್ನು ಯೋಚಿಸೋದು ಬಿಟ್ಟು ನಾವು ಏನು ಮಾಡ್ತೇವೆ ಅಂದರೆ, ಹೊರಗಡೆ ಸಮಾಜದಿಂದ, ಅಕ್ಕಪಕ್ಕದವರಿಂದ, ಬಂಧು ಬಾಂಧವರಿಂದ, ಕುಟುಂಬದವರಿಂದ ಅಯ್ಯೋ ಪಾಪ ಛೇ ಹೀಗಾಗ್ಬಿಡುತ್ತೆ, ಹೀಗೆ ಅನ್ನಿಸ್ಕೊಳ್ಬೇಕು ಅಂತ ಅಥವಾ ಸಿಂಪತಿ ಗಿಟ್ಟಿಸ್ಕೊಳ್ಬೇಕು ಅಂತ ನಮ್ಮ ಒಳಗಿನ ಮನಸ್ಸು ನಮಗೆ ಗೊತ್ತಿಲ್ಲದೆ ಬಯಸ್ತಾ ಇರುತ್ತೆ. ಹಾಗಾಗಿ ಹಾಗೆ ತಲೆ ಮೇಲೆ ಕೈ ಹೊತ್ಕೊಂಡಂಗೆ ಕೂತ್ಕೊಂಡ್ಬಿಟ್ಟಿರ್ತೀವಿ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಇದನ್ನು ಫೇಸ್ ಮಾಡೋದು ಹೇಗೆ, ಮುಂದೆ ಹೋಗೋದು ಹೇಗೆ ಅಂತ ಯೋಚಿಸಲಿಕ್ಕೆ ಆರಂಭಿಸಿದರೆ ಖಂಡಿತವಾಗಿಯೂ ಎಂಥದ್ದೇ ಸಮಸ್ಯೆ ಇರಲಿ ಅದನ್ನು ದಿಟ್ಟವಾಗಿ ಎದುರಿಸ್ಕೊಂಡು ಹೊರಗಡೆ ಬರಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ. ನೆನಪಿಟ್ಕೊಳ್ಳಿ, ನಾವು ಯಾರ ಸಿಂಪತಿಯನ್ನು ಬಯಸೋದು ಬೇಡ, ನಮ್ಮನ್ನು ನಾವೇ ಸಂತೈಸ್ಕೊಳ್ಳೋಣ. Thank you very much.